ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Justice for Soujanya. Soujanya ಬಗ್ಗೆ ಮಾತನಾಡಬೇಕು ಅಂತಂದರೆ ಕೆಲವೊಂದು ವಿಷಯಗಳನ್ನ ನಾವು ಕೂಡ ಮಾತನಾಡಬೇಕಾಗುತ್ತೆ. ಓಕೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋಕ್ಕಾಗುತ್ತಾ? ಆಗಲ್ಲ. ಸೌಜನ್ಯ ಒಂದು ಕೊಲೆ ಕೇಸ್ ಏನಿದೆ, ಸೌಜನ್ಯ ರೇಪಾಗಿ ಕೊಲೆ ಆಗಿದ್ದಾರೆ. ಸೌಜನ್ಯ ಬಗ್ಗೆ ಮಾತನಾಡುವಾಗ ಕೆಲವೊಂದು ವಿಷಯನ ಡೀಟೇಲಾಗಿ ಮಾತನಾಡೋದಾದರೆ, ಓಕೆ, ಒಂದೊಂದೇ ವಿಷಯನ ನನಗನ್ಸಿರೋ ಅಂಥ ಒಂದು ವಿಷಯಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಲ್ಲದೆ ಸೌಜನ್ಯ ಒಂದು ಕೊಲೆ ಆಗಿರುವ ಜಾಗ ಏನಿದೆ, ಆಯಿತಾ, ಸೌಜನ್ಯನ ಆಯಿತಾ ಬಾಡಿ ಬಿದ್ದಿರುವಂತಹ ಜಾಗ ಏನಿದೆ, ಅದೆಲ್ಲವನ್ನು ನೋಡಿದಾಗ, ಸೌಜನ್ಯ ಬಾಡಿಯನ್ನು ನೋಡಿದಾಗ ಬರುವಷ್ಟು ಡೌಟ್ಸ್ಗಳು ಏನಿದ್ದಾವೆ ಕೆಲವೊಂದು, ಆಯಿತಾ, ನಮಗೆ ಇಲ್ವಲ್ಲ, ಇದು ಹಿಂಗಲ್ವಲ್ಲ, ಇದು ಹಿಂಗಲ್ವಲ್ಲ ಅಂತ ನಮಗೆ ಕೆಲವೊಂದು ಕ್ವಶನ್ ಮಾರ್ಕ್ಸ್ ಉಡ್ತವೆ. ಓಕೆ, ನಾನು ನಿಮಗೆ ಹೇಳಕ್ಕೆ ಬರ್ತಿರೋ ವಿಷಯ ಇಷ್ಟೇ. ಓಕೆ, ಸೌಜನ್ಯ ಆಯಿತಾ ಕಾಲೇಜು ಮುಗಿಸ್ಕೊಂಡು ಆಯಿತಾ, ಒಂದು 17 ವರ್ಷದ ಹುಡುಗಿ ಸೌಜನ್ಯ ಕಾಲೇಜು ಮುಗಿಸ್ಕೊಂಡು ಆಯಿತಾ ಮನೆಗೆ ಹೋಗೋಕ್ಕೆ ಬರ್ತಾರೆ. ಮನೆಗೆ ಹೋಗೋಕ್ಕೆ ಬಂದಾಗ ಒಂದು ಹೈವೇ ರೋಡ್ ಇರುತ್ತೆ, ಅದನ್ನು ಕ್ರಾಸ್ ಮಾಡಿ ಒಂದು 20 ಮೀಟ್ರ್ ದೂರದಲ್ಲಿ ಆಯಿತಾ ಸೌಜನ್ಯನ ಆಯಿತಾ ಒಂದು ಕಿಡ್ನಾಪ್ ಆಗುತ್ತೆ. ಸೌಜನ್ಯ ಆಯಿತಾ ನಮಗೆ ಮಾರನೇ ದಿನ ಆಯಿತಾ ಡೆಡ್ ಬಾಡಿಯಾಗಿ ಸಿಗ್ತಾರೆ. ಓಕೆ, ಸೌಜನ್ಯನ ಆಯಿತಾ ರೇಪ್ ಮಾಡಿ ಆಯಿತಾ ಸೌಜನ್ಯನ ಕೊಲೆ ಮಾಡಿದಾನೆ ಅನ್ನುವ ಸಂತೋಷ್ ರಾವು ಖಂಡಿತವಾಗ್ಲೂ ಸೌಜನ್ಯನ ಈ ಥರ ಮಾಡಿದಾನ ಅಂತ ಕೇಳೋದಾದರೆ ನನ್ನನ್ನು ಖಂಡಿತವಾಗೂ ಇಲ್ಲ ಅಂತೀನಿ. ಯಾಕೆ ಅಂತಂದರೆ ನೀವು ಯೋಚನೆ ಮಾಡಿ, ನಾನು ಒಂದು ಮಹಿಳೆಯಾಗಿ ಹೇಳ್ತಾ ಇದ್ದೀನಿ, ಒಬ್ಬ ಗಂಡಸು ಒಂದು ಹುಡುಗಿನ ಅದು ಆಯಿತಾ ಹಗಲೊತ್ತಲ್ಲಿ, ಅಂದರೆ ನೀವೇ ಯೋಚನೆ ಮಾಡಿ, 4, 4:30 ಸಮಯ ಅಂತಂದರೆ ಅದು ಬೆಳಕಿರುವಂಥ ಸಮಯ, ಹೈವೇ ರೋಡು ಅಂಥ ಜನಸಂದಣಿ ಇರುವಂಥ ಸಮಯ ಅದು. ಅಂಥ ಒಂದು ಟೈಮಲ್ಲಿ ಸಂತೋಷ್ ರಾವು ಖಂಡಿತವಾಗ್ಲೂ ಸೌಜನ್ಯನೇ ಕಿಡ್ನಾಪ್ ಮಾಡ್ಕೊಂಡು ಹೋಗೋಕ್ಕಾಗುತ್ತಾ? ಒಬ್ಬ ಮನುಷ್ಯ ಒಂದು ಟೀನೇಜ್ ಹುಡುಗಿನ ಆಯಿತಾ ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಹೋಗೋಕ್ಕಾಗುತ್ತಾ? ಯೋಚನೆ ಮಾಡಿ. ಕಿರ್ಚಲ್ವಾ ಹುಡುಗಿ? ಸೌಜನ್ಯ ಕಿರ್ಚಿರಲ್ವಾ? ಬಿದ್ದು ಒದ್ದಾಡಿರಲ್ವಾ? ಕಚ್ಚಿರಲ್ವಾ ಕೈಗೆ? ಆಯಿತಾ, ಇಲ್ಲ ಬ್ಲಡ್ ಬರೋ ರೀತಿ ಕಚ್ಚಿ ಆಯಿತಾ ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಪಟ್ಟಿರಲ್ವಾ? ಖಂಡಿತವಾಗೂ ಆಯಿತಾ ಪ್ರಯತ್ನ ಪಟ್ಟಿರ್ತಾರೆ ಸೌಜನ್ಯ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಸೌಜನ್ಯನ ಕೇಸಿಗೂ ಆಯಿತಾ ಸಂತೋಷ್ ರಾವ್ಗೂ ಯಾಕೆ ಸಂಬಂಧ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಸಂತೋಷ್ ರಾವು ಏನಾದರೂ ಸೌಜನ್ಯನ ಕಿಡ್ನಾಪ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಿದ್ರೆ ಖಂಡಿತವಾಗಿ ಅದು ಸಾಧ್ಯನೇ ಆಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ಒಂದು ಹೆಣ್ಮಗಳಾಗಿ ಹೇಳ್ತಾ ಇದ್ದೀನಿ, ಯಾವುದೋ ಒಬ್ಬ ವ್ಯಕ್ತಿ ಒಬ್ಬ ಗಂಡಸು ಒಂದು ಹುಡುಗಿನ ಕಿಡ್ನಾಪ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಅಂದರೆ ಅವಳು ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಪಡ್ತಾಳೆ. ಅದಲ್ಲದೆ ಒಂದು ಕಣ್ಣಿಗೆ ಕಾಣುವಷ್ಟು ದೂರದಲ್ಲಿ ಹೈವೇ ರೋಡ್ ಇದೆ, ತಪ್ಪಿಸ್ಕೊಂಡು ರೋಡಿಗೆ ಬರೋಕ್ಕೆ 5 ನಿಮಿಷನೂ ಸಾಕಾಗಲ್ಲ ಆಯಿತಾ. ಒಂದು 4 ನಿಮಿಷದಲ್ಲಿ ಸೌಜನ್ಯ ತಪ್ಪಿಸ್ಕೊಂಡು ರೋಡಿಗೆ ಬಂದ್ಬಿಡ್ಬೋದು. ಅಂಥ ಒಂದು ಜಾಗದಲ್ಲಿ ಆಯಿತಾ ಸಂತೋಷ್ ರಾವು ಸೌಜನ್ಯನ ಕಿಡ್ನಾಪ್ ಮಾಡೋಕ್ಕೆ ಅದು ಸಾಧ್ಯನೇ ಇಲ್ಲ. ಹಾಗೂ ಸೌಜನ್ಯನ ಕಿಡ್ನಾಪ್ ಮಾಡಿರಬೇಕು ಅಂತಂದರೆ ಅದು ಒಂದು 4-5 ಜನ ಸೇರಿರಬೇಕು. ಅದಲ್ಲದೆ ಸೌಜನ್ಯನ ಆಯಿತಾ ಕಿಡ್ನಾಪ್ ಮಾಡಿರುವ ರೀತಿ ಹೇಗಿರುತ್ತೆ ಅಂದರೆ, 4-5 ಜನ ಇರೋದ್ರಿಂದ ಏನಾದರೂ ಒಂದು ಸ್ಪ್ರೇ ಮಾಡಿನೋ ಇಲ್ಲ ಏನಾದರೂ ಬಾಯಿ ಮುಚ್ಕೊಂಡು ಏನು ಅಂದರೆ ತುಟಿಕ್ ಪಿಟಿಕ್ ಅಂದಂಗೆ ಏನು ಅಂದರೆ ಶಬ್ದನೇ ಮಾಡ್ದೋ ರೀತಿ ಸೈಲೆಂಟಾಗಿ ಕರ್ಕೊಂಡು ಹೋಗಿರೋಕ್ಕೆ ಸಾಧ್ಯ.
ಸಂತೋಷ್ ರಾವ್ ಏನಾದರೂ ಕಿಡ್ನಾಪ್ ಮಾಡಿದಿದ್ರೆ ಖಂಡಿತವಾಗ್ಲೂ ಇದು ಆಗಕ್ಕೆ ಚಾನ್ಸೇ ಇಲ್ಲ. ಯಾಕೆಂದ್ರೆ ಅವ್ನ ಕೈಲಿ ಆಗಲ್ಲ. ಒಂದು ಟೀನೇಜ್ ಹುಡುಗಿಗೆ ಒಬ್ಬ ಯಾರಾದರೂ ಗಂಡಸು ಆಯಿತಾ ಕಿಡ್ನಾಪ್ ಮಾಡೋಕ್ಕೆ ಬರ್ತಾ ಇದ್ದಾನೆ ಇಲ್ಲ ರೇಪ್ ಮಾಡೋಕ್ಕೆ ಬರ್ತಿದ್ದಾನೆ ಅಂದರೆ ಒಂದು ಆನೆಯಷ್ಟು ಬಲ ಬರುತ್ತೆ. ಅಟ್ಲೀಸ್ಟ್ ಅವಳು ಕೈಗೋ ಇನ್ನೊಂದು ಕಚ್ಬಿಟ್ಟು ಇಲ್ಲ ಇನ್ನೊಂದು ಜಾಗಕ್ಕೆ ಗುದ್ದುಬಿಟ್ಟು ಬಿಡಿಸ್ಕೊಳಕ್ಕೆ ಟ್ರೈ ಮಾಡ್ತಾಳೆ. ಯಾಕೆಂದರೆ ಸೌಜನ್ಯ ಆಯಿತಾ ವಿದ್ಯಾಭ್ಯಾಸ ಮಾಡುತ್ತಿರುವ ಹುಡುಗಿ, ಸೌಜನ್ಯಗೆ ಈ ಒಂದು ಆಯಿತಾ ಕಿಡ್ನಾಪ್ ಆಗಿರ್ಬೋದು, ಈ ಅತ್ಯಾಚಾರ ಇವುಗಳ ಬಗ್ಗೆ ಕೆಲವೊಂದು ನಾಲೆಡ್ಜ್ ಇದ್ದೇ ಇರುತ್ತೆ. ಅವ್ರ ಕಾಲೇಜ್ಗಳಲ್ಲೂ ಕೂಡ ಸ್ಕೂಲ್ಗಳಲ್ಲೂ ಕೂಡ ಹೇಳ್ಕೊಟ್ಟಿರ್ತಾರೆ. ಅದಲ್ಲದೆ ಹೆಣ್ಮಕ್ಳಿಗೆ ಇದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರುತ್ತೆ. ಯಾಕೆಂದರೆ ಯಾರಾದರೂ ನಮ್ಮನ್ನು ಫೋರ್ಸ್ಫುಲ್ಲಿ ಆಯಿತಾ ಕಿಡ್ನಾಪ್ ಮಾಡ್ತಿದ್ದಾರೆ ಅಂದಾಗ ಎಲ್ಲೋ ಒಂದು ಜಾಗಕ್ಕೆ ಕಚ್ಚಿ ಓಡೋಗೋಕ್ಕೆ ಟ್ರೈ ಮಾಡ್ತಾರೆ. ಇದರಲ್ಲೇ ಗೊತ್ತಾಗುತ್ತೆ ಸೌಜನ್ಯನ ಕಿಡ್ನಾಪ್ ಮಾಡಿರೋರು ಒಬ್ಬ ವ್ಯಕ್ತಿ ಅಲ್ಲ, ಒಂದು 4-5 ಜನ ಇದ್ದಾರೆ ಅಂತ. ಯಾಕೆಂದರೆ ಹತ್ರದಲ್ಲೇ ರೋಡಿದೆ, ಅಕಸ್ಮಾತು ಆಯಿತಾ ಒಬ್ಬ ವ್ಯಕ್ತಿ ಮಾಡೋಕ್ಕೆ ಬಂದಿದ್ದಿದ್ರೆ, ಕಿಡ್ನಾಪ್ ಮಾಡೋಕ್ಕೆ ಬಂದಿದ್ರೆ ಸೌಜನ್ಯ ಹೇಗೋ ಮಾಡಿ ಟ್ರೈ ಮಾಡಿ ರೋಡಿಗೆ ಓಡ್ ಬಂದಿರೋಳು. ಆದರೆ ಇದು ಒಂದು 4-5 ಜನ ಮಾಡಿರುವಂತಹ ಕೆಲಸ. ಓಕೆ, ಅದಾದ ಮೇಲೆ ಸೌಜನ್ಯ ಬಾಡಿ ಆಯಿತಾ, ಸೌಜನ್ಯ ಬಾಡಿ ನೋಡಿದಾಗ ಆಯಿತಾ ಎಲ್ಲರೂ ಹೇಳುವ ಪ್ರಕಾರವಾಗಿ ಆಯಿತಾ ಅಂದರೆ ಸೌಜನ್ಯ ಅವರ ಒಂದು ಪ್ರೈವೇಟ್ ಪಾರ್ಟ್ಸಿಗೆ 6 ಇಂಚು ಅಂದರೆ 6 ಇಂಚು ಮಣ್ಣು ತುಂಬಲಾಗಿತ್ತು ಅಂತ ಯೋಚನೆ ಮಾಡಿ. ಈ ಒಂದು ಏನು ಆಯಿತಾ ಸೌಜನ್ಯ ಅವರ ಪ್ರೈವೇಟ್ ಆಯಿತಾ ಒಂದು ಪಾರ್ಟ್ಸಿಗೆ ಮಣ್ಣು ತುಂಬಿದಾರಲ್ವ, ಇದು ಆಯಿತಾ ಸೈನ್ಸ್ ಬಗ್ಗೆ ಗೊತ್ತಿರೋರು, ಮೆಡಿಕಲ್ ಬಗ್ಗೆ ಗೊತ್ತಿರೋರು, ಇದು ನಿಜವಾಗ್ಲೂ ಕೂಡ ಆಯಿತಾ ಸಂತೋಷ್ ರಾವ್ ಗೊತ್ತಿರುತ್ತಾ ಅಂತಂದರೆ ಖಂಡಿತವಾಗೂ ಇಲ್ಲ. ಈ ಒಂದು ಕೆಲಸ ಮಾಡಿರೋರಿಗೆ ಮೆಡಿಕಲ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, DNA ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವ್ರಿಗೆ ಗೊತ್ತು ಓಕೆ ಇದನ್ನ ನಾವು ಹಾಗೆ ಬಿಟ್ಟರೆ DNA test ಆದಾಗ ನಾವು ಸಿಗಾಕೊಂತೀವಿ, ಓಕೆ ಹಾಗಾಗಿ ನಾವು ಇದನ್ನು ಮಾಡಬೇಕು ಅಂತ ಅವ್ರು ಮಾಡಿರೋದು. ಅಂದರೆ ಈ ಒಂದು ಮಣ್ಣು ತುಂಬಿಸಿರೋದೇನಿದೆ ಅಂದರೆ ಸೌಜನ್ಯ ಅವರ ಪ್ರೈವೇಟ್ ಪಾರ್ಟ್ಸಿಗೆ ಮಣ್ಣು ತುಂಬಿಸಿರೋದೇನಿದೆ ಇದು ನಿಜವಾಗ್ಲೂ ಕೂಡ ಮೆಡಿಕಲ್ ಬಗ್ಗೆ ಗೊತ್ತಿರೋರು, ಸೈನ್ಸ್ ಬಗ್ಗೆ ಗೊತ್ತಿರೋರು, ಅದೇ ರೀತಿ DNA ಬಗ್ಗೆ ಗೊತ್ತಿರೋರು, ಅದೇ ರೀತಿ ತುಂಬ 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 ಆಯಿತಾ ಈ ವಿಷಯಗಳಲ್ಲಿ ಪಳಗಿರೋರು ಮಾಡೋಕ್ಕೆ ಸಾಧ್ಯ. ಇದನ್ನು ಸಂತೋಷ್ ರಾವ್ ಮಾಡೋಕ್ಕೆ 1000% ಸಾಧ್ಯನೇ ಇಲ್ಲ. ಯಾಕೆಂದರೆ ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ನ ಫಿಟ್ ಮಾಡಿರ್ಬೋದು, ಆದರೆ ಅಲ್ಲಿ ಕೆಲವೊಂದು ವಿಷಯಗಳನ್ನ ನೋಡಿದರೆ ಸಂತೋಷ್ ರಾವ್ಗೆ ಅಷ್ಟೊಂದು ತಿಳುವಳಿಕೆ ಇದೆಯಾ, ಬುದ್ಧಿವಂತಿಕೆ ಇದೆಯಾ ಅಂದರೆ ಖಂಡಿತ ಹಾಗೂ ಇಲ್ಲ. ಇದು ಮೆಡಿಕಲ್ ಬಗ್ಗೆ ಗೊತ್ತಿರೋರು ಮಾತ್ರ ನಮ್ಮ ಸೌಜನ್ಯ ಅವರ ಒಂದು ಪ್ರೈವೇಟ್ ಪಾರ್ಟ್ಸಲ್ಲಿ 6 ಇಂಚು ಮಣ್ಣು ತುಂಬಕ್ಕೆ ಸಾಧ್ಯ. ಇದು ಮೆಡಿಕಲ್ ಬಗ್ಗೆ ಗೊತ್ತಿರೋರು, DNA ಬಗ್ಗೆ ಗೊತ್ತಿರೋರು ಆಯಿತಾ. ಇದನ್ನ ಸಂತೋಷ್ ರಾವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಓಕೆ ಆಯಿತಾ, ಇನ್ನೊಂದು ವಿಷಯ ನಾನು ಹೇಳಲೇಬೇಕು ಆಯಿತಾ. ಇವಾಗ ಈ ಥರ ರೇಪ್ ಆದಾಗ, ಈ ಥರ ರೇಪ್ ಮಾಡಿದಂಥ ವ್ಯಕ್ತಿ ಏನಿದ್ದಾನೆ ಅವನು ಅಕಸ್ಮಾತ್ ಒಬ್ಬನೇ ಆಗಿದ್ದರೆ ಅವನು ಏನು ಮಾಡ್ತಾನಪ್ಪ ಅಂತಂದರೆ, ಇಲ್ಲ ಬಲವಾಗಿ ಹುಡುಗಿಯ ತಲೆಗೋ ಮತ್ತೊಂದು ಜಾಗಕ್ಕೋ ಹೊಡೆದು ಬ್ಲೀಡಿಂಗ್ ಆಗ್ತಿರೋ ಟೈಮಲ್ಲಿ ರೇಪ್ ಮಾಡಿ ಅವಳು ಸಾಯೋ ಸ್ಥಿತಿಲಿದ್ದಾಗ ಕೊಂದಾಕ್ಬಿಟ್ಟು ಹೋಗ್ತಾನೆ ಆಯಿತಾ. ನಾವು ಯಾಕೆಂತಂದರೆ ಈ ಕಲ್ಕತ್ತಾ ಡಾಕ್ಟ್ರ್ ಕೇಸಲ್ಲೂ ನೋಡಿದ್ವಿ. ಯಾಕೆಂದರೆ ಆ ಒಂದು ಹುಡುಗಿ ರಕ್ತದ ಮಡುವಲ್ಲಿ ಬಿದ್ದಿತ್ತು, ಆಯಿತಾ? ಯಾಕೆಂದರೆ ಒಬ್ಬ ವ್ಯಕ್ತಿ ಒಂದು ಹೆಣ್ಣು ಮಗಳನ್ನ ಸಂಪಾದಿಸ್ಬೇಕು ಅಂದರೆ ಅವಳಿಗೆ ಯಾವುದಾದ್ರೂ ಒಂದು ಬಲವಾದ ಒಂದು ರಾಡಿನಿಂದನೋ ಮತ್ತೊಂದರಿಂದ ಹೊಡೆದು ಪ್ರಜ್ಞೆ ತಪ್ಪಿಸ್ಬೇಕು. ಇಲ್ಲ ಬ್ಲಡ್ಡು ಅಂದರೆ ಬ್ಲಡ್ಡು ಹೋಗಿ, ಇಲ್ಲ ಇನ್ನೊಂದು ಕಡೆಯಿಂದ ಅವಳು ಆಯಿತಾ ಸುಸ್ತಾಗಿ ಅವಳಿಗೆ ಜ್ಞಾನ ತಪ್ಪಬೇಕು, ಆವಾಗ ಮಾತ್ರ ಆ ವ್ಯಕ್ತಿ ರೇಪ್ ಮಾಡೋಕ್ಕೆ ಸಾಧ್ಯ ಆ ಹುಡುಗಿನ. ಆದರೆ ಹುಡುಗಿ ಚೆನ್ನಾಗಿರ್ಬೇಕಾದ್ರೆ ರೇಪ್ ಮಾಡ್ತಾರೆ ಅಂದರೆ ಆಯಿತಾ, ಅದಕ್ಕೆ ಒಬ್ಬರಿಬ್ಬರಲ್ಲ ಒಂದು ನಾಲ್ಕೈದು ಜನ ಸೇರ್ಕೊಂಡು ಮಾಡಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಆಯಿತಾ, ಸೌಜನ್ಯ ಕೇಸಲ್ಲಿ ಇನ್ನೊಂದನ್ನು ನಾವು ಯೋಚನೆ ಮಾಡೋದಾದರೆ, ಸೌಜನ್ಯ ಅಲ್ಲೇ ಈಗೇನು ಬಾಡಿ ಸಿಕ್ಕಿತ್ತಲ್ವ ಸೌಜನ್ಯದ್ದು, ಅಲ್ಲೇ ಎಲ್ಲಾದರೂ ರೇಪ್ ಆಗಿದ್ದಿದ್ರೆ, ಅಲ್ಲೇ ಎಲ್ಲಾದರೂ ಮರ್ಡರ್ ಆಗಿದ್ದಿದ್ರೆ ನೀವು ಯೋಚನೆ ಮಾಡಿ, ತುಂಬ ಬರ್ತಿರುವಂತಹ ಆಯಿತಾ ಜಿಟಿ ಜಿಟಿ ಬರ್ತಿರುವಂತಹ ಮಳೆ ಅಲ್ಲ ಮಣ್ಣೆಲ್ಲ ಆಯಿತಾ ಗಟ್ಟಿಗಾಗಿದೆ ಅಂದರೆ ಹಂಗೆ ಮುದ್ದೆ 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 ಥರ ಆಗಿದೆ ನೆಂದು. ಅಕಸ್ಮಾತು ಆ ಹುಡುಗಿನ ಆಯಿತಾ ಸಂತೋಷ್ ರಾವ್ ಅಲ್ಲೇ ಎಲ್ಲಾದರೂ ರೇಪ್ ಮಾಡಿದಿದ್ರೆ ಆ ಹುಡುಗಿ ಎಷ್ಟು ಒದ್ದಾಡಿರಲ್ಲ. ಸೌಜನ್ಯ ಒದ್ದಾಡಿರ್ತಾಳೆ ತಾನೆ, ಒದ್ದಾಡಿದಾಗ ಮಣ್ಣನ್ನು ಬಾಚ್ಕೊಂಡಿರ್ತಾಳೆ, ಮಣ್ಣನ್ನು ಕೆರೆದಿರ್ತಾಳೆ ಆಯಿತಾ. ನೀವು ಒದ್ದಾಡಿದಾಗ ಈ ಕೈ ಭಾಗ ಪೂರ್ತಿ, ಈ ಒಳಹಸ್ತ ಏನಿದೆ ಸ್ನೇಹಿತರೆ, ಈ ಒಳಹಸ್ತ ಪೂರ್ತಿ ಕೂಡ ಮಣ್ಣಾಗಿರ್ಬೇಕು. ಈ ಒಳಹಸ್ತ ಪೂರ್ತಿ ಮಣ್ಣಾಗಿ ಅವಳ ಕೈ ರೆಡ್ ಆಗಿರ್ಬೇಕಿತ್ತು. ಆ್ಯಕ್ಚುಲಿ ನೀವು ಯೋಚನೆ ಮಾಡಿ, ಒಂದು ಹುಡುಗಿನ ಆ ಒಂದು ಜಾಗದಲ್ಲಿ ರೇಪ್ ಮಾಡಿದ್ದಿದ್ರೆ ಆ ಒಂದು ಮಳೆ ಬರುವ ಜಾಗದಲ್ಲಿ ಮಣ್ಣೆಲ್ಲ ಮಳೆಗೆ ನೆಂದು ಮುದ್ದೆ ಆಗಿದೆ, ನೆಂದಿದೆ, ಅದು ಆ ಜಾಗದಲ್ಲಿ ಸೌಜನ್ಯನೆಲ್ಲಾದ್ರೂ ರೇಪ್ ಮಾಡಿದರೆ ಅವಳು ಕಿರ್ಚಾಡಿರ್ತಾಳೆ, ಎಳೆದಿರ್ತಾಳೆ ಮಣ್ಣನ್ನು. ಹಿಂಗೆ ಎಳೆದು ಎಳೆದು ಮಣ್ಣನ್ನು ಅವಳು ಈ ಪೂರ್ತಿ ಹಸ್ತ ಮತ್ತು ಬೆರಳುಗಳು ಈ ಜಾಗ ಏನಿದೆ ಈ ಜಾಗ ಪೂರ್ತಿ ಮಣ್ಣಾಗಿರ್ಬೇಕಿತ್ತು. ಇದರಲ್ಲೇ ಗೊತ್ತಾಗುತ್ತೆ, ಸೌಜನ್ಯನ ಕೈ ನೋಡಿದಾಗಲೇ ಗೊತ್ತಾಗುತ್ತೆ ಆ ಒಂದು ಕೊಲೆ ಆಗಲಿ ರೇಪ್ ಆಗಲಿ ಆ ಜಾಗದಲ್ಲಿ ನಡೆದಿಲ್ಲ ಅಂತ. ನೀವು ಯೋಚನೆ ಮಾಡಿ, ಆ ಜಾಗದಲ್ಲಿ ಎಲ್ಲಾದರೂ ಆಯ್ತಾ ರೇಪ್ ಆಗಿದ್ದಿದ್ರೆ ಸೌಜನ್ಯಂದು ಅವಳ ಕೈ ಅಷ್ಟು ಕ್ಲೀನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಯೋಚನೆ ಮಾಡಿ, ಸೌಜನ್ಯ ಫುಲ್ ಉಗುರುಗಳನ್ನ ಕಟ್ ಮಾಡ್ಕೊಂಡಿದ್ದಾರೆ, ತುಂಬ ಆಯ್ತಾ ಉಗ್ರ ಇಲ್ಲ ಸೌಜನ್ಯನ ಕೈಯಲ್ಲಿ. ಅಕಸ್ಮಾತ್ ಆ ಜಾಗದಲ್ಲಿ ರೇಪ್ ಆಗಿದ್ದರೆ ಮಣ್ಣನ್ನು ಎಳೆದು ಆಯ್ತಾ ಕೈಯೆಲ್ಲ ರೆಡ್ ಆಗಿರ್ಬೇಕಿತ್ತು, ಇಲ್ಲಿ ಉಗ್ರ ಹತ್ರ ಎಲ್ಲ ಫುಲ್ಲು ರೆಡ್ ಆಗಿರ್ಬೇಕಿತ್ತು. ಆದರೆ ಸೌಜನ್ಯ ಕೈ ತುಂಬ ನೀಟಾಗಿದೆ, ಪರಿಶುದ್ಧವಾಗಿದೆ. ಪರಿಶುದ್ಧವಾಗಿದೆ ಅಂದರೆ ನೀವು ಯೋಚನೆ ಮಾಡಬೇಕು, ಸೌಜನ್ಯನ ರೇಪು ಆ ಜಾಗದಲ್ಲಿ ನಡೆದಿಲ್ಲ. ಸೌಜನ್ಯನ ರೇಪು ನಡೆದಿರುವಂತಹ ಜಾಗ ತುಂಬ ಶುದ್ಧವಾಗಿರೋ ಜಾಗ, ಕ್ಲೀನ್ ಆಗಿರೋ ಜಾಗ ಅನ್ನೋದು ಗೊತ್ತಾಗ್ತಾ ಇದೆ ಅಲ್ವಾ? ಈಗ ಕ್ಲೀನ್ ಆಗಿರೋ ಜಾಗದಲ್ಲಿ, ಶುದ್ಧವಾಗಿರೋ ಜಾಗದಲ್ಲೇ ಸೌಜನ್ಯನ ರೇಪು ನಡೆದಿದೆ ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ, ಈ ಸೌಜನ್ಯನ ರೇಪ್ ಮಾಡಿರುವಂಥವ್ರು ಯಾರಿದ್ದಾರೆ ಅವರು ಬಡವರು ಅಲ್ಲ, ಲೋಕಲ್ ಜನನೂ ಅಲ್ಲ ಅನ್ನೋದು ಅದರಲ್ಲಿ ಗೊತ್ತಾಗ್ತಾ ಇದೆ. ಓಕೆ, ಸೌಜನ್ಯ ಹಾಕಿದಂತಹ ಬಟ್ಟೆ ಕೂಡ ನೋಡೋದಾದರೆ ಆಯಿತಾ, ಅಲ್ಲೇ ಎಲ್ಲಾದರೂ ಆಯಿತಾ ಸೌಜನ್ಯ ಬಾಡಿ ಬಿದ್ದ ಜಾಗದಲ್ಲೇ ರೇಪ್ ಆಗಿದ್ದರೆ, ಅಲ್ಲೇ ಸುತ್ತಮುತ್ತ ಎಲ್ಲಾದರೂ ರೇಪ್ ಆಗಿದ್ದರೆ ಬಟ್ಟೆ ಪೂರ್ತಿ ಕೆಂಪಗಾಗಬೇಕಿತ್ತು. ನೀವು ಯೋಚನೆ ಮಾಡಿ, ನೀವು ಎಲ್ಲಾದರೆ ಉಜಿರೆ ಭಾಗದವರು, ಮ್ಯಾಂಗ್ಳೂರು ಭಾಗದವರಾಗಿದ್ದರೆ ನೀವು ಬರೀ ಬಟ್ಟೆಗೆ ಏನಾದರೂ ಮಳೆ ಬರುವ ಟೈಮಲ್ಲಿ ನಿಮ್ಮ ಪ್ಯಾಂಟಿಗೋ ನಿಮ್ಮ ಶರ್ಟಿಗೋ ಆ ರೆಡ್ ಮಾರ್ಕ್ ಆಗಿದ್ದರೆ ಅದು ಖಂಡಿತವಾಗ್ಲೂ ಅಷ್ಟು ಈಸಿಯಾಗಿ ಹೋಗಲ್ಲ, ಅಷ್ಟು ಆಯಿತಾ ಗಾಢವಾಗಿ ನಿಲ್ಲುತ್ತೆ ಅದು. ಆ ಒಂದು ಬಣ್ಣ ಅಂದರೆ ಆ ಪ್ಯೂರ್ ಆಗಿದೆ. ಮ್ಯಾಂಗ್ಳೂರು ಉಜಿರೆ ಕಡೆ ಒಂದು ಆ ಮಣ್ಣಿನ ಬಣ್ಣ ಅಷ್ಟು ಪ್ಯೂರ್. ಹಾಗಾದರೆ ಸೌಜನ್ಯ ಶರ್ಟ್ ಮೇಲೆ ಆ ಮಣ್ಣು ಇರಬೇಕಿತ್ತಲ್ವ, ಆ ಕಲರ್ ಇರಬೇಕಿತ್ತಲ್ವ, ಯಾಕಿಲ್ಲ? ಇದರಲ್ಲೇ ಗೊತ್ತಾಗುತ್ತಲ್ವಾ, ಸೌಜನ್ಯ ಬಾಡಿ ಬಿದ್ದ ಜಾಗದಲ್ಲಿ ಸೌಜನ್ಯ ರೇಪ್ ಆಗಿಲ್ಲ, ಸೌಜನ್ಯ ಕೊಲೆ ಕೂಡ ಅಲ್ಲಾಗಿಲ್ಲ. ಇದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಸೌಜನ್ಯನ ಬಾಡಿ ನೋಡಿದರೆ ಇದು ತುಂಬ ಮೆಡಿಕಲ್ ಬಗ್ಗೆ ಗೊತ್ತಿರೋರು ಮಾತ್ರ ಸೌಜನ್ಯನ ಕೇಸ್ ಬಗ್ಗೆ ಯಾವುದೇ ಸಾಕ್ಷಿಗಳು ಸಿಗಬಾರ್ದು ಅನ್ನೋ ರೀತಿ ಆ ಒಂದು ಬಾಡಿನ ಅಲ್ಲಿ ತಂದು ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ನೋಡಿ, ನನಗೆ ಬಂದ ಡೌಟನ್ನು ನಾನು ಹೇಳ್ತಾ ಇದ್ದೀನಿ. ನನಗೆ ಬಂದಿರೋ ಡೌಟ್ ಪ್ರಕಾರ ಏನಪ್ಪ ಅಂತಂದರೆ, ಒಂದು ಹೆಣ್ಣು ಮಗಳ ಒಂದು ಪ್ರೈವೇಟ್ ಪಾರ್ಟ್ಸಿಗೆ ಆಯಿತಾ ಒಂದು 6 ಇಂಚು ಮಣ್ಣು ತುಂಬ್ತಾರೆ ಅಂದರೆ ನೀವು ಯೋಚನೆ ಮಾಡಿ ಆಯಿತಾ, ಸಂತೋಷ ಅದನ್ನು ಮಾಡೋಕ್ಕೆ ಸಾಧ್ಯನಾ? ಸಂತೋಷ್ ರಾವ್ಗೆ ಅಷ್ಟೆಲ್ಲ ತಿಳುವಳಿಕೆ ಇದೆಯಾ? ಆದರೆ ಇದನ್ನು ಮಾಡಿರೋರು ಮೆಡಿಕಲಿಗೆ ಗೊತ್ತಿರೋರು ಅನ್ನೋದು ಆಯಿತಾ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಮೆಡಿಕಲಿಗೆ ಗೊತ್ತಿರೋರು ಮಾತ್ರ ಆ ಥರ ಮಾಡೋಕ್ಕೆ ಸಾಧ್ಯ, ಮೆಡಿಕಲಿಗೆ ಗೊತ್ತಿಲ್ಲ ಅಂತಂದರೆ ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಸೌಜನ್ಯ ಕೇಸನ್ನು ನೋಡೋದಾದರೆ ಸೌಜನ್ಯ ಒಳ ಉಡುಪೇನಿದೆ ಆ ಜಾಗದಲ್ಲಿ ಸಿಗಲ್ಲ, ಸೌಜನ್ಯನ ಒಳ ಉಡುಪು ಅಲ್ಲಿರಲ್ಲ. ಆದರೆ ಈ ಎಲ್ಲ ಕೇಸಿನ ಬೆಳವಣಿಗೆಯಲ್ಲಿ ಅವ್ರ ಮನೆಯಿಂದಲೇ ಸೌಜನ್ಯ ಅವರ ಒಂದು ಒಳ ಉಡುಪನ್ನ ಇಸ್ಕೊಂಡು ಹೋಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ನನಗೆ ಇಲ್ಲೊಂದು ಕ್ವಶನ್ ಮಾರ್ಕ್ ಕಾಣೋದು, ಯಾಕೆ ಪೊಲೀಸರಿಗೆ ಸೌಜನ್ಯನ ಮನೆಯಲ್ಲಿರುವ ಒಳ ಉಡುಪು ಬೇಕಾಯಿತು, ಯಾಕೆ ಆ ಜಾಗದಲ್ಲಿ ಯಾಕೆ ಒಳ ಉಡುಪು ಸಿಗಲಿಲ್ಲ? ಸೌಜನ್ಯನ ಕೊಲೆ ಮತ್ತು ರೇಪು ಅಲ್ಲೇ ಸುತ್ತಮುತ್ತ ಎಲ್ಲಾದರೂ ನಡೆದಿದ್ರೆ ಖಂಡಿತವಾಗೂ ಸೌಜನ್ಯ ಅವರ ಒಳ ಉಡುಪು ಸಿಕ್ಕಿರ್ತಾ ಇತ್ತು. ಆದರೆ ಒಳ ಉಡುಪು ಸಿಕ್ಕಿಲ್ಲ ಸೌಜನ್ಯ ಅವ್ರದ್ದು ಅಂದರೆ ಖಂಡಿತವಾಗ್ಲೂ ಸೌಜನ್ಯ ಬಾಡಿ ಬಿದ್ದ ಜಾಗದಲ್ಲಿ ಸೌಜನ್ಯ ಕೊಲೆ ಆಗಿಲ್ಲ, ರೇಪ್ ಆಗಿಲ್ಲ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ ಅಲ್ವಾ? ನನಗಿರುವಂತಹ ಕೆಲವೊಂದು ಡೌಟ್ಗಳನ್ನ ನಾನು ಹೇಳ್ತಾ ಇದ್ದೀನಿ. ಓಕೆ, ಅದಾದ ನಂತರ ಸೌಜನ್ಯನ ಒಂದು ದೇಹವನ್ನು ಏನು ಸತ್ತಾದ ಮೇಲೆ ಆಯಿತಾ ಏನು ಪೋಸ್ಟ್ಮಾರ್ಟಮ್ ಮಾಡ್ತಾರೆ, ಆವಾಗ ಸೌಜನ್ಯನ ಜಠರ್ನಲ್ಲಿ ಅಂದರೆ ಒಂದು ಫುಡ್ ಅಂದರೆ ಊಟದ ಒಂದು ಪ್ರಕಾರವಾಗಿ ಒಂದು ದ್ರವ್ಯ ಇದೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಊಟ ಮಾಡಿದರೆ ಅಂದರೆ ಸೌಜನ್ಯವರು ಊಟ ಮಾಡಿದರೆ ಸಾಯೋದಕ್ಕಿಂತ ಮುಂಚೆ ಅನ್ನೋದು ಗೊತ್ತಾಗ್ತದೆ. ಹಾಗಾದರೆ ಸೌಜನ್ಯಗೆ ಊಟ ತಂದುಕೊಟ್ಟವ್ರು ಯಾರು? ಸೌಜನ್ಯಗೆ ಊಟ ತಂದುಕೊಟ್ಟು ರೇಪ್ ಮಾಡಿ ಕೊಲೆ ಮಾಡುವಂಥ ಕೆಪಾಸಿಟಿ ಯಾರಿಗಿದೆ? ಅದು ಸಂತೋಷ್ ರಾವ್ ಇದೆ ಅಂತ ಕೇಳೋದಾದರೆ ಖಂಡಿತವಾಗೂ ಇಲ್ಲ.
ಯೋಚನೆ ಮಾಡಿ, ಕೆಲವೊಂದು ಸಾಕ್ಷಿಗಳು ಆಯಿತಾ ನಮ್ಮ ಕಣ್ಮುಂದೆನೇ ಇದ್ದಾವೆ, ಅದನ್ನು ಹುಡುಕ್ತಾ ಹೋದರೆ ನಮಗೇನೆ ಆಯಿತಾ ಅಲ್ಲೇ ಉತ್ತರ ಸಿಕ್ಬಿಡುತ್ತೆ. ಒಟ್ಟಾರೆಯಾಗಿ ಸೌಜನ್ಯನ ರೇಪ್ ಏನು ನಡೆದಿದೆ, ಈ ರೇಪು ನಿಜವಾಗ್ಲೂ ಸೌಜನ್ಯನನ್ನು ಪ್ರಿಪ್ಲ್ಯಾನ್ ಮಾಡಿ ಆಯಿತಾ ರೇಪ್ ಮಾಡಿ ಕೊಂದಿದ್ದಾರೆ, ಕೊಂದ್ಬಿಟ್ಟು ಅಲ್ಲಿ ತಂದಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಇನ್ನೂ ಒಂದು ವಿಷಯ ಹೇಳಬೇಕು, ತುಂಬ ಜನ ತುಂಬ ಥರಕ್ಕೆ ಮಾತಾಡ್ತಾರೆ, ಆದರೆ ನಾನು ಒಂದು ಹೆಣ್ಮಗಳಾಗಿ ಮಾತನಾಡೋದಂದರೆ, ಯಾವುದೇ ಒಂದು ಹೆಣ್ಮಗಳು ರೇಪ್ ಮಾಡುವಾಗ ಅವಳು ಆಯಿತಾ ಪ್ರಜ್ಞೆ ಇದ್ದರೆ ಅವಳಿಗೆ ಆಯಿತಾ ಖಂಡಿತವಾಗ್ಲೂ ಆಪೋಸ್ ಮಾಡೇ ಮಾಡಿರ್ತಾಳೆ, ಕಿರ್ಚಾಡೋದು ಕಿರ್ಚಾಡೇ ಆಡಿರ್ತಾಳೆ. ಇದನ್ನು ಮಾಡಿರೋದು ನೋಡಿದರೆ ಅವಳಿಗೆ ಏನಾದರೂ ಒಂದು ಮತ್ತು ಬರುವ ಔಷಧಿನೋ ಇಲ್ಲ ಮತ್ತು ಬರುವ ಸ್ಪ್ರೇನೋ ಹೊಡೆದು ಸೌಜನ್ಯಗೆ ಆಯಿತಾ ರೇಪ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಯಾಕೆ ಸೌಜನ್ಯ ಕೇಸಿಗೂ ಸಂತೋಷ್ ರಾವ್ಗೂ ಸಂಬಂಧ ಇಲ್ಲ ಅಂತ ನಾನು ಹೇಳ್ತೀನಿ ಅಂದರೆ, ಯಾವುದೇ ವ್ಯಕ್ತಿ ಒಂದು ಹೆಣ್ಮಗಳನ್ನ ರೇಪ್ ಮಾಡಿ ಕೊಲೆ ಮಾಡಿ ಅದೇ ಜಾಗದಲ್ಲಿ ಇರೋಲ್ಲ, ಎಂಥ ದಡ್ಡ ಆದರೂ ಕೂಡ ಅದೇ ಜಾಗದಲ್ಲಿ ಇರಲ್ಲ. ಅವನಿಗೆ ಒಂದು ಭಯ ಬರುತ್ತೆ, ಅವನು ಎಲ್ಲಾದರೂ ಓಡೋಗ್ತಾನೆ, ಇಲ್ಲ ಊರು ಬಿಟ್ಟೇ ಓಡೋಗ್ತಾನೆ. ಆದರೆ ಏನೂ ಗೊತ್ತಿಲ್ಲದ ಅಮಾಯಕಂತರ ಸಂತೋಷ್ ರಾವ್ ಅಲ್ಲೇ ಇದ್ದಾನೆ, ಅವನು ಎಲ್ಲದನ್ನು ನೋಡ್ತಾ ಇದ್ದಾನೆ, ಪೊಲೀಸರು, ಜನಗಳ ಒಂದು ಸದ್ದು, ಕೊಲೆ ಆಗಿರೋದು ಎಲ್ಲದನ್ನು ಸುಮ್ಮನೆ ಅಮಾಯಕಂತರ ನೋಡ್ತಾ ನಿಂತಿದ್ದಾನೆ ಅಂತಂದರೆ ಖಂಡಿತವಾಗಿ ಅವನಿಗೆ ಈ ಕೇಸ್ ಬಗ್ಗೆ ಯಾವುದೇ ಮಾಹಿತಿ ಕೂಡ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ನೀವೇ ಯೋಚನೆ ಮಾಡಿ, ಯಾರಾದರೂ ಒಬ್ಬ ಸಾಮಾನ್ಯ ವ್ಯಕ್ತಿ ರೇಪ್ ಮಾಡಿ ಕೊಲೆ ಮಾಡಿ ಆ ದಿನನೇ ಎಲ್ಲಾದರೂ ಸಿಕ್ಕಿರೋದು ಗೊತ್ತಿದೆಯಾ ನಿಮಗೆ? ಎದ್ರು ಬಿಟ್ಟು ಓಡೋಗ್ತಾನೆ, ಸಿಗಲ್ಲ, ಅವ್ನು ತಪ್ಪಿಸ್ಕೊಳಕ್ಕೆ ಟ್ರೈ ಮಾಡ್ತಾನೆ. ನಾವು ಎಷ್ಟೋ ಕೇಸುಗಳನ್ನು ನೋಡಿದ್ದೀವಿ, ರೇಪ್ ಮಾಡಿ ಕೊಲೆ ಮಾಡಿರುವಂತಹ ಆರೋಪಿನ ಹುಡುಕಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ ನಮ್ಮ ಪೊಲೀಸರು. ಆದರೆ ಈಸಿಯಾಗಿ ಸಿಕ್ಕಿದ್ದಾರೆ. ಅಂದರೆ ಸೌಜನ್ಯ ಕೇಸಲ್ಲಿ ಆರೋಪಿ ಅಂತ ಹೇಳುವಂತಹ ಸಂತೋಷ ಏನಿದ್ದಾರೆ ಅವರು ಈಸಿಯಾಗಿ ಸಿಕ್ಕಿದ್ದಾರೆ ಪೊಲೀಸರ ಕೈಗೆ. ಇದನ್ನ ಎಲ್ಲ ನೋಡೋದಾದರೆ ಖಂಡಿತವಾಗೂ ನಮ್ಮ ಕಾನೂನಲ್ಲಿ ಎಲ್ಲ ಲೋಪಗಳು ಕಂಡು ಬರ್ತಾ ಇದೆ. ಅದಲ್ಲದೆ ಸೌಜನ್ಯ ಕೇಸ್ ಬಗ್ಗೆ ಪರಿಪೂರ್ಣವಾಗಿ ತನಿಖೆ ಆಗಬೇಕು ಅಂತ ಅನ್ನಿಸ್ತಾ ಇದೆ. ಅದಲ್ಲದೆ ನೋಡಿ, ಅದು ಹೈವೇ ರೋಡ್ ಇದೆ, ಅಕಸ್ಮಾತು ಅದು ಹೊರಗಡೆಯಿಂದ ಆಯಿತಾ ಏನೇ ಒಂದು ವಿಷಯಗಳನ್ನು ನಡೆದ್ರೂ ಕೂಡ ಅಲ್ಲಿ ಒಂದು ಸೌಜನ್ಯ ಬಾಡಿನ ಬಿಸಾಕೋದಾಗಲಿ, ಅಲ್ಲಿ ಒಂದು ಏನು ಇನ್ನೊಂದು ಏನಾದರೂ ಆಗಲಿ ಆಯಿತಾ, ಅಲ್ಲಿ ಕೆಲವೊಂದು ವಿಷಯಗಳು ಗೊತ್ತಾಗಬೇಕಿತ್ತಲ್ಲ. ಯಾಕೆಂದರೆ ಹೈವೇ ಆಗಿರೋದ್ರಿಂದ ಅಲ್ಲಿ ಯಾರಾದರೂ ನೋಡಿರ್ಬೇಕಲ್ವ, ಇಲ್ಲ ಏನಾದರೂ ಒಂದು ಸಾಕ್ಷಿಗಳು ಇರಬೇಕಲ್ವ, ಇಲ್ಲ ಯಾವುದಾದ್ರೂ ಒಂದು CCTVಯಲ್ಲಿ ಆಯಿತಾ ರೆಕಾರ್ಡ್ ಆಗಿರ್ಬೇಕಲ್ವ, ಯಾವುದಾದ್ರೂ ಒಂದು ಕಾರ್ ಹೋಗೋದು ಮತ್ತೊಂದು ರೆಕಾರ್ಡ್ ಆಗಿರ್ಬೇಕಲ್ಲ. ಹೇಗೆ ಅಂತಂದರೆ ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇವಾಗ ಯಾಕೆ ಅಂದರೆ ಪ್ರತಿಯೊಂದು ಕೂಡ ಆಯಿತಾ ತುಂಬ ಸೂಕ್ಷ್ಮವಾಗಿ ನಮ್ಮ ಕಾನೂನು ಆಯಿತಾ ಪರಿಗಣಿಸುತ್ತೆ ಎಲ್ಲ ಸಾಕ್ಷಿಗಳನ್ನು. ಹಾಗಾಗಿ ಈ ಒಂದು ಸೌಜನ್ಯ ಬಾಡಿ ಏನೋ ಬಿದ್ದಿತ್ತಲ್ಲ ಆ ಜಾಗ, ಆ ಜಾಗದಲ್ಲಿ ಸೌಜನ್ಯದು ಕೊಲೆ ಆಗಿಲ್ಲ, ರೇಪ್ ಆಗಿಲ್ಲ ಅಂತ ಗೊತ್ತಾದ ತಕ್ಷಣವೇ ನಮ್ಮ ಕಾನೂನು ಇದ್ರ ಬಗ್ಗೆ ಆವಾಗಲೇ ತನಿಖೆ ಆರಂಭಿಸಿ, ಓಕೆ ಇದೇನೋ ಸಮಥಿಂಗ್ ಇದೆ ಅಂತೇಳಿ ಆವಾಗಲೇ ತನಿಖೆ ಮತ್ತು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡೋಕ್ಕೆ ಅವರೆಲ್ಲಾದರೂ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಸೌಜನ್ಯ ಕೇಸಿಗೆ ನ್ಯಾಯ ಸಿಕ್ಕಿರೋದು. ಒಟ್ಟಾರೆಯಾಗಿ ನಾನು ಹೇಳಕ್ಕೆ ಬರ್ತಿರೋದು ಏನು ಅಂತಂದರೆ, ಸೌಜನ್ಯ ಕೇಸ್ ಏನಿದೆ ಇದು ಬೂದಿ ಮುಚ್ಚಿದ ಕೆಂಡದಂತಿದೆ. ಇದು ಯಾವಾಗ ಓಪನ್ ಆಗುತ್ತೋ ಗೊತ್ತಿಲ್ಲ. ಮಾತ್ರ ಓಪನ್ ಆಗಿದಾಗ ಮಾತ್ರ ಅಪರಾಧಿಗಳಿಗೆ ಮಾತ್ರ ಗಲ್ಲು ಶಿಕ್ಷೆ ಆಗೋದಂತೂ ಗ್ಯಾರಂಟಿ. ಅದಲ್ಲದೆ ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ನ ಫಿಕ್ಸ್ ಮಾಡಿದಾರಲ್ವ, ಇದೇ ದೊಡ್ಡ ಅಪರಾಧ ಅಂತೀನಿ ನಾನು. ಯಾಕೆ ಅಂತಂದರೆ ಸಂತೋಷ್ ರಾವ್ಗೆ ಇಷ್ಟೆಲ್ಲ ತಿಳುವಳಿಕೆ ಇತ್ತ ಸೌಜನ್ಯ ಬಾಡಿಗೆ ಮಾಡಿರುವಂಥ ಕೆಲವೊಂದು ಅವೆಲ್ಲ ನೋಡಿದರೆ ಗುರುತುಗಳನ್ನ ಇಷ್ಟೆಲ್ಲ ಮಾಡೋವಂಥ ಕೆಪಾಸಿಟಿ ಅವನಿಗಿದೆಯಾ ಸಂತೋಷ್ ರಾವ್ಗೆ? ಇದೇ ಒಂದು ಕ್ವಶನ್ ಮಾರ್ಕ್ ಆಗುತ್ತೆ. ಒಟ್ಟಾರೆಯಾಗಿ ಸೌಜನ್ಯನ ಬಾಡಿ ನೋಡಿದಾಗ ಸೌಜನ್ಯನ ಕೈಗಳೇ ಹೇಳುತ್ತವೆ, ಆಯಿತಾ, ನ್ಯಾಯ. ಸೌಜನ್ಯ ಕೈಗಳೇ ಹೇಳ್ತವೆ ಅಪರಾಧಿಗಳು ಯಾರು, ಸೌಜನ್ಯ ಕೈಗಳೇ ಹೇಳ್ತವೆ, ಆಯಿತಾ, ಏನು ನಡೆದಿದೆ ಅನ್ನೋದನ್ನು. ಒಟ್ಟಾರೆಯಾಗಿ ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ, ನನಗೆ ಬಂದಂಥ ಡೌಟನ್ನ ನಾನು ಹೇಳಿದೆ. ಯಾಕೆಂದರೆ ಒಬ್ಬ ವ್ಯಕ್ತಿ ಒಂದು ಹುಡುಗಿನ, ಆಯಿತಾ, ಕಿಡ್ನಾಪ್ ಮಾಡ್ಕೊಂಡೋಗಿ ರೇಪ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಯಾಕೆಂದರೆ ಅವಳು ಹೇಗಾದರೂ ಮಾಡಿ ಅಪೋಸ್ ಮಾಡ್ತಾಳೆ, ತಪ್ಪಿಸ್ಕೊಳಕ್ಕೆ ನೋಡ್ತಾಳೆ. ಅದೆಲ್ಲದೇ ಅಟ್ಲೀಸ್ಟು, ಆಯಿತಾ, ಅವ್ನ ಕೈಗೆ ಈಗ ಕಡ್ದು ತಪ್ಪಿಸ್ಕೊಂಡು ಬರೋಕ್ಕೆ ನೋಡ್ತಾಳೆ. ಇದು ಒಬ್ಬರ ಕೈವಾಡ ಅಲ್ಲ ಸೌಜನ್ಯ ಕೇಸಲ್ಲಿರೋದು, ಇದು ನಾಲ್ಕೈದು ಮಂದಿಯ ಕೈವಾಡ ಇದೆ. ಹಾಗಾಗಿ ಸೌಜನ್ಯಗೆ ಎಲ್ಲೂ ಕೂಡ ತಪ್ಪಿಸ್ಕೊಳಕ್ಕೆ ದಾರಿ ಕಾಣದೆ ಆ ಒಂದು ಕಾಮುಕರ ಕೈಗೆ ಸಿಕ್ಕಿ ನಲುಗಿ ಹೋಗಿದ್ದಾಳೆ Soujanya. Justice for Soujanya. Bye bye.